ತ್ರಿವೇಣಿ ನಾಗವಲ್ಲಿಯಾಗಿ ಕುಣಿಯುವುದನ್ನ ಯಾರು ನೋಡ್ಲಿಲ್ಲ ಅಲ್ವಾ? ಇಲ್ಲ. ಈಗ ನೋಡಿ.
ತನತೋಂತಾನ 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 ದಿರನ ತನತೋಂತಾನ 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 ತನತೋಂತ ತನೋಂತ ತನೋಂತ ದಿರನ ತನೋಂತ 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 ದಿರನ. ಬಲೆಯ ಸರಸಕು ಮಲೆಯ ಬಲೆಯ ಸರಸಕು ಬಲೆಯ ಮಲೆಯ ಸರಸಕು ಬಲೆಯ ಎನ್ನ ಮನಸಾಡ ನಿಲಯಾಗು ಈ ಊಟಿಯ ಬಾಳ್ವೆದಲೇಸರಾವೋನು ಈ ಕೂಟಿಯ ಎನ್ನ ಮನಸಾಡ ನಿಲಯಾಗು ಈ ಊಟಿಯ ಬಾಳ್ವೆದಲೇಸರಾವೋನು ಈ ಕೂಟಿಯ ಮಿತ್ತು ಮಿರಿಲೋಕ ನಮಕೋಕ ತೆರಿದ ಮೆರಿದ ಕಿಡಿದ ಇಣಕ ಬಲೆಯ ಸರಸಕು ಮಲೆಯ ಮಲೆಯ ಸರಸಕು ಮಲೆಯ. ಬಾನದ ಚಂದ್ರೆ ಬಾನದ ಚಂದ್ರೆ ಮೋನದ ಗುರುದೆ ಸಂಪುಟ ಕಾಂತಿನ ದಿಂಜಾದೆ ಬಾನದ ಚಂದ್ರೆ ಮೋನದ ಕೊಲುದೆ ಸಂಪುಟ ಕಾಂತಿನ ದಿಂಜಾದೆ ನಿಂಗಿತೋ ಜವ ಈ ಪ್ರೀತಿ ಕಾತೊಂದು ಸೋತೆನೆ ದಿನ ರಾತ್ರಿ ನಿಂಗಿತೋ ಜವ ಈ ಪ್ರೀತಿ ಕಾತೊಂದು ಸೋತೆನೆ ದಿನ ರಾತ್ರಿ ಯಾವೋ ನಿನ್ನ ರಮಣ ತಿಳಿದ ಮೆರೆದ ಕಿಡದ ಕಿಳಿದ ಬಾರದ ಬಲೆಯ ಸರಸಗು ಭಲೆಯಾ ಭಲೆಯಾ. ತೋಂ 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 ದಿರನನ ತೋಂ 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 ದಿರನನ ತೋಂ ತೋಂ ತೋಂ. ಆ ಆ ಆ ಆ ಆ ದಿರನನ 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 ತೋಂತನ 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 ದಿರನನ ತೋಂತನ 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 ದಿರನನ. ಕಣ್ಣಿಗೆಲ್ಲುತ್ತದು ಕೈ ತಡೆಬತ್ತದು ಹೊಸ ಹೊಸ ಆಸೆನ ತೋಜಾಯ. ಕಣ್ಣಿಗೆಲ್ಲುತ್ತದು ಕೈ ತಡೆಬತ್ತದು ಹೊಸ ಹೊಸ ಆಸೆನ ತೋಜಾಯ. ಮನಸ್ಸಿಗೆ ನಿನ್ನನ್ನು ಕುರುಣಾದಿನಿಯಾನು ಪೂಜನ ಮಲ್ಪುವೆಯ. ಮನಸ್ಸಿಗೆ ನಿನ್ನನ್ನು ಕುರುಣಾದಿನಿಯಾನ ವಿಧ ವಿಧ ಪೂಜನ ಮಲ್ಪುವೆಯ. ಮಾಯನೇ ಆಯನೇ ಎನ್ನ ಮನಸಾದ ನಿಲಯಾದ ಈ ಊದಿಯ ಬಾಳದ ನೇಸರಾದೋನು ಈ ಕೌದಿಯ ಮಿತ್ತ ಮಿರಿಲೋಕ ಅವಧೂತ ತೆರೆದ ಒಲಿದ ಹಿಡಿದ ಇಣಕ ಭಾರತ ಬಲಯ ಸರಸದು ಬಲಯ ಬಲಯ ಸರಸದು ಬಲಯ. ಈ ಬಂಧನ ಜನುಮವನು ಬಂಧನ, ಈ ಬಂಧನ ಜನುಮ ಅನುಬಂಧನ, ಶುಭಯೋಗ ಸೌಭಾಗ್ಯ ಸದ ಜೀವನ, ಶುಭಯೋಗ ಸೌಭಾಗ್ಯ ಸದ ಜೀವನ. ಸರಸಗು ವಿರಸಗು ಮಾರ ತನು ತಾಪಗೆ ತಂಪನು ತಾರ, ಸರಸಗು ವಿರಸಕುಮಾರ ತನುತಾಪಕ್ಕೆ ಸಂಪೂರ್ಣಾರ ಜನುಮವೆ ಕಳೆಯಲಿ ಯುಗ ಯುಗ ಉರುಳಲಿ ದಿನಮನ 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 ನಂಬಿ ಬಂಧನ ಅಗಲದೆ ಉಳಿಯಲಿ ದಿನಮನ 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 ಜನುಮವೆ ಕಳೆಯಲಿ ಯುಗ ಯುಗ ಉರುಳಲಿ ನಂಬಿ ಬಂಧನ ಅಗಲದೆ ನೀನೇ ಜೀವ ಆಧಾರ.
ರಾಜಾದಿರಾಜ ರಾಜಮಾರ್ತಾಂಡ ರಾಜ ರಾಜನಕ್ಷತ್ರ ಚಂದ್ರೋದಯ ಶ್ರೀ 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 ವಿಜಯೇಂದ್ರ ಮಹಾರಾಜ್ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಹೇಯ್ ತ ಹಸ್ತ ತಿಂದ ದಿಕ್ಕುತಕ್ಕ ತ ತ ತತ್ತಿನ್ನಕ್ಕ ತ ಹಸ್ತ ತಿಂದ ದಿಕ್ಕುತಕ್ಕ ತ ತ ತತ್ತಿನ್ನಕ್ಕ ತತ್ತಿ ತಿಮ್ಮಿತ್ತ ಧೀಮ್ ತತ್ತಿ ತಿಮ್ಮಿತ್ತ ಧೀಮ್ ತತ್ತಿ ತಿಮ್ಮಿತ್ತ ಧೀಮ್ ತಕದಿಮಿ ತಕಜನು ತಕದಿಮಿ ತಕಜನು ತಕ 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 ತಕ.
ನೀನು ಹೇಳ್ಬಿಟ್ಪೂಜಿ, ನೀನು ಹೇಳ್ಬಿಟ್ಪೂಜಿ. ಏ ಏ.
ಕುಳಿತುಕೋ ಅಲ್ಲಿ, ಕುಳಿತುಕೋ, ಕುಳಿತುಕೋ, ಏಯ್! ಕುಳಿತುಕೋ ಅಲ್ಲಿ. ಕುಳಿತುಕೊಳ್ಳೋದಿಲ್ವೋ? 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 ಏಯ್, ಹೇಳು, ಯಾರು ನೀನು?
ಇಜ್ಜಿ
ಹೇಳುವುದಿಲ್ವೋ?
ಪಪ್ಪುಜಿ
ಹೇಳುವುದಿಲ್ವೋ? ಹೇಳು, ಯಾರು ನೀನು? ಯಾರು ನೀನು?
ಯಾನ
ನೀನು
ಯಾನ್
ಯಾರು? ಯಾರು? ನಾಗವಲ್ಲಿ.
ನಾಗವಲ್ಲಿ.
ಯಾಕೆ ಬಂದಿದ್ದೀಯ ಇಲ್ಲಿಗೆ?
ಅಯಲ್ ಕೆರ್ಪೆ ಅಯಲ್ ಪೊತ್ತಾದ್ ಕೆರ್ದೆ ಕೆರ್ಪೆ.
ಅವನನ್ನು ಕೊಲ್ಲಬೇಕು, ಅವನನ್ನು ಕೊಂದೇ ಕೊಲ್ತೀಯ. ಯಾಕಷ್ಟು ಸೇಡು ಅವನ ಮೇಲೆ?
ಎನ್ ಮೊಕ್ಕಿದ ಅಯಲ್ ಕಟ್ಕದೆ ಏನ ಏನ ಪೊತ್ತಾದ್ ಕೆರಿಯ.
ಓಹೋ
ಇನಿ ದುರ್ಗಾಷ್ಟಮಿ, ಇನಿ ದುರ್ಗಾಷ್ಟಮಿ, ಇನಿ ಅಯನ್ ಪೊತ್ತಾದ್ ಕೆರ್ದೆ ಕೆರ್ಪೆ ಕೆರ್ದೆ ಕೆರ್ಪೆ.
ಓಹೋ,
ಒಂದು ಎನ್ನ ಭಾಷೆ, ಒಂದು ಎನ್ನ ಭಾಷೆ.
ಈ ದುರ್ಗಾಷ್ಟಮಿಯ ದಿನದಂದು ನಿನ್ನ ಪ್ರಿಯತಮನನ್ನ ಇರಿದು ಕೊಂದ, ನಿನ್ನನ್ನ ಬೆಂಕಿಯಲ್ಲಿ ಸುಟ್ಟು ಕೊಂದ. ಆ ಸೇಡನ್ನ ತೀರಿಸಿಕೊಳ್ಳುವುದಕ್ಕಾಗಿ ಬಂದಿದ್ದೀಯ. ಅವನನ್ನ ಕೊಲ್ಲಬೇಕಾ? ಅವನನ್ನ ಒಮ್ಮೆ ನೀನು ಕೊಂದ್ರೆ ಇವಳ ದೇಹವನ್ನ ಬಿಟ್ಟು ಹೋಗ್ತೀಯ ಹೇಗೆ? ಏನು
ಎಲ್ ಪೋಪೆ, ಎಲ್ ಪೋದೆ ಪೋಪೆ, ಎಲ್ ಪೋದೆ ಪೋಪೆ.
ಹೋಗ್ತಿ? ಹೋಗ್ತೀಯ? ಹೋಗ್ತೀಯ? ಹಾಗಿದ್ರೆ ಅವನನ್ನ ಕೊಲ್ಲಬಹುದು. ಅವನನ್ನ ಕೊಲ್ಲುವುದಕ್ಕೆ ನಾನೇ ವ್ಯವಸ್ಥೆ ಮಾಡ್ತೇನೆ. ಬರ್ಲಿ.
ಅಜರಾಮರವು ಈ ಸ್ನೇಹ ಚಿರನೂತನದ ಶುಭ ಸೇವ ಎಲ್ಲೆಲ್ಲ ಭೇದದ ಬಲ ಎಲ್ಲರ ಕಾವನು ದೇವ.
ನಾಗವಲ್ಲಿ, ನಿನ್ನ ಸೇಡನ್ನ ತೀರಿಸಿಕೊ. ಸೇಡು ತೀರಿದ ಬಳಿಕವಾಗಿ ಅವಳ ದೇಹವನ್ನು ಬಿಟ್ಟು.
ತಾ ಹಸ್ತ ದಿಂದ ದಿಕುತಕ ತಾ ತೋಂ ತದ್ದಿ ನಕ್ಕ ತಾ ಹಸ್ತ ದಿಂದ ದಿಕುತಕ ತಾ ತೋಂ ತದ್ದಿ ನಕ್ಕ ತಾ ಹಸ್ತ ದಿಂದ ದಿಕುತಕ ತೋಂ ತದ್ದಿ ನಕ್ಕ. ತದ್ದಿ ದಿನ.
ತ್ರಿವೇಣಿ, ತ್ರಿವೇಣಿ, ಕೇಳಿ ತ್ರಿವೇಣಿ, ನಿಧಾನವಾಗಿ ಕಣ್ಣನ್ನು ತೆರೆ. ನಿನ್ನ ಮನಸ್ಸು ತಿಳಿಯಾಗಿದೆ. ನೀನು ತ್ರಿವೇಣಿ, ನೀನು ತ್ರಿವೇಣಿ, ನೀನು ತ್ರಿವೇಣಿ.
ನಾನು ತ್ರಿವೇಣಿ,
ಆ
ನಾನು ಶ್ರೀಕಾಂತ್ ಹೆಂಡತಿ,
ಆ ಕಡೆಯಲ್ಲಿದ್ದವು.
ನಾನು ವಿಜಯನ ಆತ್ಮೀಯ ಶ್ರೀಕಾಂತ. ವಿಜಯ,
ಮಿತ್ರ, ನೋಡಿದ್ಯಾ ನಿನ್ನ ಹೆಂಡತಿ ಈಗ ನಿಜವಾಗಿ ತ್ರಿವೇಣಿ, ಅನುಮಾನವೇ?
ಕೈ ಮುಗಿದು ಸಂತೋಷವಾಯಿತು, ಧನ್ಯವಾದ ಸೂಚಿಸುವುದು ಬಿಟ್ಟರೆ ಇದಕ್ಕಿಂತಲೂ ನನ್ನಿಂದ ಇನ್ನೇನಕ್ಕೆ ಸಾಧ್ಯ?
ಆ ನಿಜವಾಗಿ ಹೇಳ, ಯಾವುದು ನಮ್ಮ ಕೈಯಲ್ಲಿಲ್ಲ, ಎಲ್ಲವೂ ದೈವಾನುಗ್ರಹ ಬಿಟ್ರೆ ಅವನ ಮುಂದೆ ನಾವೆಲ್ಲ ಯಾರು? ನಮ್ಮೆಲ್ಲರನ್ನ ಆಡಿಸುವಂತವ, ಕುಣಿಸುವಂತವ, ನಲಿಸುವಂತವ ಅವನಲ್ಲದೆ ಮತ್ತಿನ್ಯಾರು? ಗುರುಗಳೇ, ವೈಜ್ಞಾನಿಕವಾಗಿ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಧಾರ್ಮಿಕವಾಗಿ ನನಗೆ ಅನುಕೂಲಕರರಾಗಿ ಬೇಕು ಬೇಕಾದ್ದನ್ನ ನೀಡಿ ನಮ್ಮನ್ನ ಉದ್ಧರಿಸುವಲ್ಲಿ ಮನವನ್ನ ಮಾಡಿ.
ವಿಜಯವರ್ಮರೇ, ಏನೋ ನನ್ನ ಕೈಯಲ್ಲಾದಷ್ಟನ್ನು ಮಾಡಿದ್ದೇನೆ.
ಸರಿ,
ಅಂತೂ ಒದಗಿರುವಂತಹ ಭವನಗಳೆಲ್ಲವೂ ದೂರವಾಯಿತು ಅಂತ ಆಯಿತು.
ಖಂಡಿತ.
ಹಾಗಿದ್ಮೇಲೆ ನಾನು ಬಂದಿರುವಂತಹ ಕಾರ್ಯವು ಇಲ್ಲಿಗೆ ಪೂರ್ಣವಾದಂತಾಯಿತು.
ಹಾ ಹಾ
ಇನ್ನು ನನ್ನ ಶಿಷ್ಯಂದಿರನ್ನ ಕೂಡಿಕೊಂಡು ನಾನು ತಕ್ಷಶಿಲೆಯತ್ತ ಸಾಗುತ್ತೇನೆ.
ಹಾ ಅದೇ
ಹಾಗೆ ಇನ್ನು ನಿಮ್ಮ ಬದುಕು ಉಜ್ವಲವಾಗಲಿ.
ಮಿತ್ರ, ಸಕಾಲದಲ್ಲಿ ನಾನು ಬಂದೆ. ಬಂದಿರುವಂತಹ ಭವನಗಳನ್ನೆಲ್ಲ ದೂರ ಮಾಡಿದೆ. ನಿಜವಾಗಿ ಈಗ ಎಲ್ಲವರ ಮನಸ್ಸು ಹಗುರ ಅಂತಾಗಿದೆ. ತ್ರಿವೇಣಿಯ ಮನಸ್ಸು ಹಗುರ ಅಂತಾಗಿದೆ ಅಲ್ವಾ?
ಪ್ರಫುಲ್ಲವಾಗಿದ್ದೇವೆ ನಾವು. ನಾವಿಬ್ಬರು ಆತ್ಮೀಯರು, ಜೊತೆಯಲ್ಲಿ ನಾವು ಮೂವರು ಆತ್ಮೀಯ ಗೆಳೆಯರು ತಾನೆ.
ಹೌದು. ಆ ಆ ನಮ್ಮ ಈ ಸ್ನೇಹ ಚಿರ
ಯಾವತ್ತೂ
ಅಜರಾಮರವು ಈ ಸ್ನೇಹ ಚಿರನೂತನವು ಶುಭ ಸ್ನೇಹ ಭೇದದ ಭಾವ ಎಲ್ಲರ ಕಾವಲು ಬೇ.